ಹಾ
ಸರ್, ನಾನು ಪುರುಷೋತ್ತಮ ಮಾತಾಡ್ತಿರೋದು.
ಹಾ
ನಿಮ್ಮ ಹತ್ರ ಒಂದು ಪೇಷಂಟ್ ಕಳ್ಸಿದ್ನಲ್ಲ, ಕಪಲ್ಸ್ನ, ಗಂಡ ಹೆಂಡ್ತಿನ ಕಳ್ಸಿದ್ನಲ್ಲ ಸರ್.
ಪೇಷಂಟ್ ಕಳ್ಸಿದ್ರಾ? ಹಾ
ಅವ್ರು 8 ವರ್ಷ ಆಗೈತೆ, ಮಕ್ಕಳಾಗಿಲ್ಲ ಅವ್ರಿಗೆ.
ಹಾ
ಅದೇ ಅವ್ರದ್ದು ಏನಾಯ್ತು ಸರ್ ಪ್ರಾಬ್ಲಮ್ಮು?
ಅವ್ರಿಗೆ
ಹಾಂ,
ಮಗ
ಹಲೋ
12 ಗಂಟೆ ಮೇಲೆ ಮಾಡಿ ಫೋನು, ಬಿಸಿ ಇದ್ದೀವಿ.
ಸರ್. ಏ, ಟಿವಿ ಸೌಂಡ್ ಕಮ್ಮಿ ಕೊಟ್ಟು ಅದೇನು ಮಾತಾಡಿ ಸರ್ ಕ್ಲೀನಾಗೆ.
ಹಲೋ
ಹಲೋ
ಹೇಳಿ.
ಸರ್, ಅವ್ರನ್ನ ಗಂಡ ಹೆಂಡ್ತಿನ ಕಳ್ಸಿದ್ನಲ್ಲ, ಮಧುಸೂದನು ಅವ್ರ ಹೆಂಡ್ತಿನ.
ಹಾ
ಅದೇ ಅವ್ರದ್ದು ಯಾರ್ದು ಸರ್ ಪ್ರಾಬ್ಲಮ್ಮು? ಯಾಕೆ ಮಕ್ಕಳಾಗ್ತಿಲ್ಲ ಅವ್ರಿಗೆ 8 ವರ್ಷದಿಂದ?
ಪ್ರಾಬ್ಲಮ್ಮ?
ಹಾಂ,
ಫೇಮಸ್ ಆಗ್ಬಿಟ್ಟಲ್ಲಯ್ಯ.
ಹಲೋ.
ಪ್ರಾಬ್ಲಮ್ಮ
ಏ ಮಾತಾಡಯ್ಯ ಜಲ್ದಿ, ಅದೇನು ಹೇಳಿ ಸರ್ ನೀವು. ಬರೀ ಅವಾಗ್ಲಿಂದ ಅದೇ ಬೊಗಳ್ತಿದ್ಯಾ?
ಬಿಸಿ ಇದ್ದೀವಿ.
ಏ, ನಿನ್ನ ಅಮ್ಮನ್ ಬಿಸಿನ ಕ್ಯಾಯ ಹಿಡ್ಕೊಂಡು ನಾವು ಡಾಕ್ಟ್ರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ರೆ ನಮ್ಗೆ ಇಲ್ಲಿ ಎದೆ ಹೊಡೆದೋಗ್ತಾ ಐತೆ. ಅವ್ರಿಗೆ 8 ವರ್ಷದಿಂದ ಮಕ್ಕಳಾಗಿಲ್ವಲ್ಲ, ಏನ್ ತೊಂದ್ರೆ ಅವ್ರಿಗೆ ಹೇಳಯ್ಯ. ನಿಮ್ಮ ಅವನ್ ಬಿಸಿನ ಕ್ಯಾಯ ಹಿಡ್ಕೊಂಡು.
ಈ ನನ್ನ ಮಗ ಅವ್ರನ್ನ ಕಳಿಸ್ಕೊಡ್ರಿ.
ಏ ಕಳ್ಸ್ಕೊಟ್ಟಿದ್ನಲ್ರಿ, ನೆನ್ನೆ ಟ್ರೀಟ್ಮೆಂಟ್ ಕೊಟ್ಟು ಕಳ್ಸಿದಿರಲ್ಲ.
ಬರೀ ಮಾತ್ರೆ ಬರ್ಕೊಟ್ಟಿದ್ದೀನಿ ಅಷ್ಟೇ.
ಅದೇ ಅವ್ರಿಗೆ ಏನ್ ಪ್ರಾಬ್ಲಮ್ಮು, ಏನಕ್ಕೆ ಮಕ್ಕಳಾಗ್ತಿಲ್ಲ?
3 ದಿನ ಕಳಿಸ್ರಿ.
ಯಾರ ಹತ್ರ? ನಿಮ್ಮ ಹತ್ರಕ್ಕ?
ಓ
ನೀವು ಮಾಡ್ತೀರಾ?
ಓ ಓ ಓ
ಎಷ್ಟು ದಿವಸ ಮಾಡ್ತೀರಾ?
3 ದಿನ.
ಅಯ್ಯ ತಾಯಿಲಿ.
ಹಲೋ
ಹಾ ಹಲೋ,
ಸರ್, ಅವ್ರ ಯಜಮಾನ್ರೇನ್ ಬೇಡವಾ?
ಅವ್ರ ಯಜಮಾನ್ರು ಅವ್ರನ್ನ ಕಳಿಸ್ಕೊಡ್ರಿ. ಆಯುರ್ವೇದಿಕ್ ಐತೆ ನಮ್ಮ ಹತ್ರ.
ಹೌದಾ?
ಹ್ಮ್
ಈಗ ಅವ್ರಿಗೆ ಏನಕ್ಕೆ ಸರ್ ಮಕ್ಕಳಾಗ್ತಿಲ್ಲ?
ಅವರು ಅವರೇ ಸುಮ್ಮನೆ ಅವ್ರೆ, ನೀನ್ ಯಾಕೆ ಹಿಂಗೆ ಆಡ್ತೀಯ?
ಯೋ, ಅವರು ನನ್ನ ಹತ್ರಕ್ಕೆ ಬಂದಿದ್ಕೆ ನಾನು ನಿಮ್ಮ ಹತ್ರ ಕಳ್ಸಿದ್ದು.
ಹಾ ನನಗೆ ಗೊತ್ತಿಲ್ವ, ನಾನು ಟ್ರೀಟ್ಮೆಂಟ್ ಕೊಡೋ ನನಗೆ.
ಹ್ಞೂ, ಮತ್ತೀಗ ಅವರು ನನ್ನ ಹತ್ರ ಕೇಳಿದ್ರು, ಯಾರ ಒಳ್ಳೆ ಡಾಕ್ಟರ್ ಇದ್ರೆ ಹೇಳು ಅಂತ.
ನೀನೇ ಅವ್ರಿಗಿಂತ ಮೊದ್ಲು ನಿನಗೆ ಮಕ್ಕಳಾಗ ನಂಗೆ ಆಡ್ತೀಯ?
ಹಲೋ ಸ್ವಾಮಿ, ಹಲೋ.
ಅವರು ಅವ್ರಿಗೆಲ್ಲ ಹೇಳಿದ್ದೀನಿ ನಾನು,
ಹಾಂ ಹಾಂ
ಯಾವ್ಯಾವ ಟೈಮ್ಗೆ ಬರ್ರಿ ಅಂತ ಆ ಟೈಮಿಗೆ ಬರ್ತಾರೆ. ನೀನ್ ಯಾಕೆ ಹಂಗಾಡ್ತೀಯ? ನೀನೇನು ನಿಮ್ಗೆ ಸಂಬಂಧನ ಅವರು?
ರೇ ಸಾರ್, ನೀವೊಬ್ರು ಡಾಕ್ಟರ್ ಆಗಿದ್ದೀರಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲ್ತ್ಕೊಳ್ಳಿ.
ಮತ್ತೆ ಹಾ
ಅವ್ರು ನಮ್ಮ ಸಂಬಂಧ ಆಗಿರೋದಕ್ಕೆ.
ಸ್ವಾಮಿ, ಅವ್ರಿಗೆಲ್ಲ ಅವ್ರಿಗೆ ಯಾವ್ಯಾವ ತರ ಟ್ರೀಟ್ಮೆಂಟ್ ಹೇಳ್ಬೇಕು ಎಲ್ಲ ಹೇಳಿದೀನಿ.
ಏ ಏ ಮುಚ್ಚ ನಿಮ್ಮ ಅವನ್ ಬಾಯ್ನ ಕೇಯ ಹಿಡ್ಕೊಂಡು ನಿಮ್ಮ ಅವನ್ನ ಕೇಯ.
ಇವ್ನ್ ತಾಯಿನ ಹಾಕಿ ಮಾತಾಡ ನೋಡ, ಇವ್ನು ನಮ್ಮ ಎಷ್ಟು ಜನ ಕೊಟ್ಟಿನ ನನ್ನ ಮಗ ಇವ್ನು ಮಕ್ಳಾಗ ಆಡ್ತಾನೆ.
ಅಲ್ಲ ಕಣಯ್ಯ, ಗಂಡಿನ
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ
ಹೋ,
ನೋಡೋ,
ಹೊಡೆದ್ಬಿಟ್ಟವನು.
ಫುಲ್ ಕ್ಯಾನ್ವಾಸ್ ಮಾಡಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಎಲ್ಲಿದ್ದೀರ ನೀವು? ಯಾರು ಹೇಳಿ?
ಲೇ ತಡೆಯಲ್ಲ,
ಹಾಂ ಹಾಂ, ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದು 150 ಜನ ಹುಡುಗರು ಬರ್ತೀವಿ.
ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟಿಗೆ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗಲಿ ನೋಡೋ, ನಾನು ಕೈಯಿಂದ 350 ರೂಪಾಯಿ ಕೊಡ್ತೀನಿ.
ಹಾಂ,
350 ರೂಪಾಯಲ್ಲಿ 1 ರೂಪಾಯಿನೂ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡ್ಬಿಟ್ಟು. ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ,
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದ್ರೆ ನೀನು ಈ ಥರ ಮಾತಾಡ್ತಿರೋದು?
ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ?
ಆಹಾ, ಬಾ, ನಿನಗೆ ಅದನ್ನು ಕೊಡಿಸ್ಬಿಡ್ತೀನಿ, ಇದನ್ನು ಕೊಡಿಸ್ಬಿಡ್ತೀನಿ, ನಿಂಗೆ ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ ಇವತ್ತು.
ಓ
ಹಾ ಅಲ್ಲಲ್ಲ, ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪ
ನೀನು ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ, ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಡ್.
ಶ್ರೀರಾಮಚಂದ್ರ ಇದ್ದಂಗ ನಾನು. ಶ್ರೀ.
ಸಿರಾದಾಗಿದ್ದೀನಿ, ರಂಗರ ನಮ್ಮ ನೆಂಟ್ರ ಮನೆಗಿದ್ದೀನಿ.
ನರಸಿಂಹಣ್ಣ
ಹೇಳ್ರಿ.
ಎಲ್ಲಿದ್ಯಾ
ಸಿರಾ.
ಈಗ? ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನೀವು ಯಾರು ಹೇಳಿ?
ಹಲೋ,
ಹೇಳ್ರಿ.
ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನಾನು ನಿಮ್ಮದು, ನೀವು ಯಾರು ಹೇಳಿ?
ನಾನು ಯಾರು ಅನ್ನೋಕ್ಕಿಂತ ಮುಂಚೆ ನೀನ್ ಎಲ್ಲಿಗೆ ನಿಂತ್ಕಂತಿದ್ಯಾ ಹೇಳಲೇ.
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ
ಹೋ,
ನೋಡೋ,
ಹೊಡೆದ್ಬಿಟ್ಟವನು.
ಫುಲ್ ಕ್ಯಾನ್ವಾಸ್ ಮಾಡಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಎಲ್ಲಿದ್ದೀರ ನೀವು? ಯಾರು ಹೇಳಿ?
ಲೇ ತಡೆಯಲ್ಲ,
ಹಾಂ ಹಾಂ, ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ,
ನಾವೇನೆ ಒಂದು 150 ಜನ ಹುಡುಗರು ಬರ್ತೀವಿ, ಪಾಂಪ್ಲೆಟ್ ಎಲ್ಲ ಒಡ್ಸ್ಕೊಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟಿಗೆ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗಲಿ ನೋಡೋ, ನಾನು ಕೈಯಿಂದ 350 ರೂಪಾಯಿ ಕೊಡ್ತೀನಿ.
ಹಾಂ,
350 ರೂಪಾಯಲ್ಲಿ 1 ರೂಪಾಯಿನೂ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡ್ಬಿಡು. ನೀನು ಎಲೆಕ್ಷನ್ ಗೆಲ್ಬೇಕಷ್ಟೇ.
ಯಾವ ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಬಂದ್ ಹೇಳಿ. 350 ಎಷ್ಟು?
350 ರೂಪಾಯಿ ಕೊಡ್ತೀನಿ ಫುಲ್, 1 ರೂಪಾಯಿನೂ ಮಡಿಕೊಂಬೇಡ,
350 ರೂಪಾಯಿ 1 ರೂಪಾಯಿ ಮಾಡಿಕೊಂಡು ಖರ್ಚು ಮಾಡಂದ್ರ
ಎಲ್ಲ ಖರ್ಚು ಮಾಡಿ ನೀನು ಗೆಲ್ಬೇಕಷ್ಟೇ.
ಎಷ್ಟು ಕೊಡ್ತೀರಾ?
350 ಸಾಕಾಗಲ್ವಾ?
350 ಇನ್ನ ಬರ್ತಿದ್ರೆ ನೋಡಿ, ಗ್ಯಾಪ್ ಹೇಳಿ.
350.
350.
350 ಕೊಡ್ತೀನಿ.
1000 ರೂಪಾಯಿ ಕೊಡ್ತೀನಿ. ಅಚ್ಚುಕಟ್ಟಾಗಿ ಕುಡಿದ್ಬಿಟ್ಟು ಊಟ ಮಾಡ್ಬಿಟ್ಟು ಮನೆಗೆ ಎಲ್ಲನ ಆಕ್ಸಿಡೆಂಟ್ ಆಗಿ ಸಾಯ್ದಂಗೆ ಹೋಗಿ ಮನೆ ಮನಿಕೊಂಬಿಡಿ. ನಾನು ನೀನು 350 ಕೊಡ್ಬೇಡ, ನನ್ ಗುಂಜು ಕೊಡ್ಬೇಡ, ಹೋಗಿ ಅಚ್ಚುಕಟ್ಟಾಗಿ ಸೇಫ್ಟಿಯಾಗಿ ಮನೆ ಮನಿಕೊಂಬಿಡು. ಹಾಂ.
ನೀನು 1000 ರೂಪಾಯಿ ಕೊಡಿವಂತೆ, ನನಗೆ ಕೊಡಬೇಡ.
ಹಾಂ, 350 ಬಾರಂಗಡಿ ಬಿಲ್ಲು ಆಗಲ್ವಲ್ಲ ಇಷ್ಟು.
ತಡಿಯೋಣ ಒಂದು ನಿಮಿಷ, ನನಗೆ ಕೊಡಬೇಡ
ಅಲ್ಲ, 350 ಕೊಡ್ತೀರಾ?
ಅಣ್ಣ. ಒಂದು ನಿಮಿಷ ಹೇಳದ್, ನೀನು 1000 ರೂಪಾಯಿ ಕೊಡ್ತೀನಿ ಅಂದಲ್ಲ, ನನಗೆ ಕೊಡಬೇಡ 1000 ರೂಪಾಯಿ.
ಹಾಂ, ಓ ಓ
ಅವಳು ಯಾವಳಗ ನಂಬಿಸ್ಬಿಟ್ಟು ಮಗು ಉಡ್ಸ್ಬಿಟ್ಟು ಮೋಸ ಮಾಡಿ ಬಂದಿದ್ದೀರಲ್ಲ ಅಲ್ಲಿಗೆ, ಅವಳಿಗೆ ಕೊಡು.
ಯಾರನ್ನಾದ್ರೂ ಓಟ್ ಹಾಕ್ತಾರ ಮನೆ ನಮ್ಮ ಮನೆಗೆ ಹೋಗಿ ಬಿಡ್ತಾರೆ ನನ್ನ ಮಗ ಅಂತ. ನೀವು ಆ ಗುಂಪಿನಾರ?
ನಾವು ಆ ಗುಂಪ್ನವರಲ್ಲ, ನೀವು ಸಹಿಸ್ಕೊಂತೀರಾ?
ಓ, ನೀವು ಎಲ್ಲಿ ಗುಂಪಿನಾರಣ್ಣ?
ಲಲ್ಲಿ ಗುಂಪ್ನವರಲ್ಲ ಕಣಲ್ಲ.
ಲೇ ಕೊಡುತ್ತ ನನ್ನ ಮಗನೇ, ನಿನ್ನ ಗುಂಜು ನಿನ್ 360 ರೂಪಾಯಿ ಬೇಡ, 300 ರೂಪಾಯಿನೂ ಬೇಡ, ನೀನ್ ಮಾತಾಡೋದು ಬೇಡ. ನಿನ್ ಮಾತು 350 ರೂಪಾಯಿ ಕೊಟ್ಟು 1 ರೂಪಾಯಿ ನಿಲ್ಲಿಸ್ಕೊಂಡಂಗೆ ಕ್ಯಾನ್ವಾಸ್ ಮಾಡೋಣ.
ಮತ್ ನೀನ್ ನನಗೆ 1000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತೇನಲ್ಲೇ ನೀನು. ಲೈ
ಏ ಮೊದ್ಲು ನನ್ನ ಮಗನೇ ಕುಡ್ದು ಮನೆ ತಗೋಗು ಅಚ್ಚುಕಟ್ಟಾಗೆ. ನನಗೆ 350 ಕೊಡೋದು ಬಿಟ್ಟು ಅಚ್ಚುಕಟ್ಟಾಗಿ ಮನೆ ಸೇರ್ಕ. ಈ ಬರ್ತಾ ದಾರಿಗೆ ಯಾರೋ ಒಬ್ಬ ಕುಡ್ದು ಆಕ್ಸಿಡೆಂಟ್ ಆಗಿ ಹೊರಗೆ ಹೋಗ್ಯವನೆ ಈ ಸಿರಾದ ಹತ್ರ. ನನ್ನ ಮಗನೇ, ನೀನು ಅಚ್ಚುಕಟ್ಟಾಗಿ ಬಿಲ್ಲು ಕೊಟ್ಬಿಟ್ಟು ಮನೆಗೆ ಹೋಗಿ ಸೇರ್ಕ. 350 ಬೇಡ, ಏನು ಲಲ್ಲಿ ಸುದ್ದಿಯನ್ನು ಹೇಳಿದ್ರೆ ಕೇರಾದ ಹೊಡೆದ್ಬಿಡ್ತೀನಿ. ನಾನು ಶಾರ್ಟ್ ಎಲೆಕ್ಷನ್ ನಿಲ್ದಿದ್ರೆ ಗುಂಜು ಒಂದೋತು.
ಲೇ ಲೇ ಆ ಅಕ್ಕಂಗೆ ಮೋಸ ಮಾಡಿದ್ಯಲ್ಲ ನೀನು, ಉದ್ಧಾರ ಆಗ್ತೀಯನ ಲೈ?
ಲೇ ಲೇ ಒಕ್ಕಗನ ಮೋಸ ಮಾಡ್ತೀನಿ, ಏನ ಮಾಡ್ತೀನಿ, ನೀನು 350 ರೂಪಾಯಿ ಕೊಡ್ತೀನಿ ಅಂದಾಗಲೇ ಗೊತ್ತಾತ್ ನೀನು ಎಂತ ಗುಜ್ರಿ ನನ್ನ ಮಗ ಅಂತಾನ. ಯಾಕ ನಿಮ್ಮ ಅಮ್ಮನ್ ನೀನು ಯಾವ್ದೋ ಲಲ್ಲಿ ತಗೊಳ್ದ ಎಂಜ ಕಾಸು ಹಾಸ್ಕೊಂತಿಲ್ಲ ನನ್ನ ಮಗ ನೀನು.
ಲೇ ಎನ್ಲು. ಹಲೋ,
ಹೇಳ್ರಿ.
ಎಲ್ಲಿದ್ದೀರಾ ಅಂದರೆ?
ಹಲೋ,
ಎಲ್ಲಿದ್ದೀರಾ?
ಕಿವಿ ಕೇಳಲ್ಲ, ಕಿವಿ ಕೇಳಲ್ಲ ಅದಕ್ಕೆ. ಹಲೋ
ಹಲೋ, ಎಲ್ಲಿದ್ದೀರಾ ಅಂದರೆ?
ಹೇಳ್ರಿ. ಈಗ ಕೂಳೂರ್ ಬಿಟ್ಟು ಕಚೇರಿ ಮೇಲೆ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ದೀರಾ?
ಹ್ಞೂ, ಯಾರು ನೀವು?
ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ,
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾಂ, ಅಮ್ಮ ಇನ್ನ ಬದುಕಿದ್ಯಾ?
ಯಾಕೆ ಅಂದರೆ ನೀನು ಈ ಥರ ಮಾತಾಡ್ತಿರೋದು? ನಿನ್ಗೆ ಇಷ್ಟ ಆಗಲಿಲ್ವ? ಯಾಕೆ ನನಗೆ ಈ ಥರ ಮೋಸ ಮಾಡಿದೆ ನೀನು?
ಅಲ್ಲ ನೋಡಕ್ಕ, ನಿನ್ ಕಾಲ್ ನೋಡು, ನಿನ್ ಕಾಲು ಪೂಜೆ ಮಾಡ್ಬಿಡ್ತೀನಿ ನಾನು. ಆಮೇಲೆ ನಿನ್ ನೋಡಿ ನಿನ್ ಜೀವಮಾನ ಪರ್ಯಂತರಕ್ಕೂ ನಿನ್ ಮರ್ಯಾದಿಲ್ಲ. ನನಗೆ ಮಾತ್ರ ಫೋನ್ ಮಾಡ್ಬೇಡಕ್ಕ. ನಾವು ನೋಡಿ ಆ ಕೆಟ್ಟ ಜನ ಅಲ್ಲ. ಆಮೇಲೆ ಒಬ್ಬರು ಒಂದ್ ಹೆಣ್ಮಕ್ಳು ನಾವು ಅಕ್ಕ ಅಂದಲೇ ಬಾಯಿ ತೆಗಿಯಲ್ಲ.
ನಿನ್ನ ಅಕ್ಕ
ಯಾಕಲ್ಲ ಸ್ಥೂಲ್ ನನ್ಗೇನ ನೋಡು, ಈಗ ನಿನ್ನಿಂದ ಅರ್ಧ ನೂರಾರು ನುಂಗ್ತಾ ಇದ್ದೀನಿ ನಾನೀಗ.
ನೋಡು, ಇಲ್ಲಿ ಊಟ ಮಾಡಕ್ ಅಕ್ಕಿ ಕಾಸಿಲ್ಲ, ಏನಿಲ್ಲ, ಇಲ್ಲಿ ಮಗಿಗೆ ಸ್ಕೂಲ್ ಫೀಸ್ ಕಟ್ಟಿಲ್ಲ.
ತುಲ್ ನಿಮ್ಮ ತುಳ್ಳಿಂಗ್ ನಾನು ಅದಕ್ಕೆ ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು? ನಿಮ್ಮ ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು?
ನೀನೇ ಅಲ್ವಾ
ನಿನ್ ಗಂಡ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ನನ್ನ ಗಂಡ ಬಿಡ್ಸ್ ಕರ್ಕೊಂಬಂದಿದ್ ನೀನೇ ಅಲ್ವಾ?
ನಿಮ್ಮ ಇಲ್ಲಿ ನಾವು ಏನ್ ಬಾರ್ದಾಡ, ನಾವು ಇಲ್ಲಿ ನಮಗೆ ಶಿಕಾರ ದೂರ ಬಾಗ್ಲಾಗ್ತಾವಲ್ಲ. ಇಲ್ಲಿ ಮದ್ವೆ ಮದ್ವೆ ಇಲ್ಲಿ ಏನೋ ಬರೋರ್ ಬರ್ತಾರ, ಹೋಗೋರ್ ಬರ್ತಾರ, ಅವ್ರಿಗೆ ಮಡಿಕೊಂಡಿದೆ ಅಂತ ಜನಕ್ಕೆ ಬರೋದಾದ್ರೆ
ನಾನು ಸಂಸಾರ ಮಾಡ್ಕೊಂಡು ಹೆಂಗ ನನ್ನ ಗಂಡನ ಜೊತೆ ಇದ್ದೆ, ಗಂಡನ ಬಿಡಿಸ್ ಕರ್ಕೊಂಬಂದು ನನ್ನ ಮಗು ಮಾಡ್ತೀನಿ ಬಾ ಬಾ ಅಂತ ಕರ್ಕೊಂಬಂದು ನಿನಗೆ ಆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ, ಈ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟಲ್ಲ, ನಿಮ್ಮ ಮನೆ ಹಾಳಾಗುವಾಗ.
ನೋಡೋ ಕೆರ ಅವ್ರದ್ದು ನನ್ ಮನೆ ಹಾಳಾಗ ಹೋಗ್ತೈತೆ, ನನ್ ಮನೆ ಯಾಕೆ ಹಾಳಾಗ್ ಹೋಗ್ತೈತೆ? ನೀನ್ ನಾಳೆ ಮಾಡ್ಕ. ಯಾವನ್ ಮದುವೆ ಐತೆ ಅವ್ನ ಹೋಗಿ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ಅವ್ರನ್ನ ಯಾಕೆ ಕೇಳೋದು? ನೀನಲ್ವ ನಂಗೆ ಮಗು ಮಾಡಿದ್ದು.
ನಮ್ಮನ್ನ ಮಟ್ ಮಟ್ ಮಧ್ಯಾಹ್ನದಾಗ ಇಲ್ಲಿ ನಾವು ನಮಗೆ ಜೀವ ಹತೋಟಿಗೆ ಕೇಳಿ ಹೋಗ್ತಾ ಇದ್ದೀನಿ ಕಾರಾಗೆ. ನಿಮ್ಮ ಜೀವ ಒಂದ್ ಕಿತ್ಕೊಂತೈತೆ ನಿಮ್ಮ ನಿಮ್ಮ ನೋಡಿ ಏನಂತ ಯಾರೋ ಸತ್ತೋದಂಗೆ ಓಡಾಡ್ತೀಯಲ್ಲ ಚಿನ್ನಲ್ ಮುಂಡೆ.
ನಿಮ್ಮ ಕರೆನಗರ ಕಚ್ಚ.
ಅದಕ್ಕೆ ಅದಕ್ಕೆ ಗಂಡದಿರ್ತಾವ, ಬಾಳ್ವೆ ಮಾಡ್ರಿ.
ನೀನು ನಾನು ನಿನ್ಯಾರಿಗೆ ಮಾಡಿದೆ? ನನ್ನ ಗಂಡಂಗೆ ಅಲ್ವನೋ ನಿಮ್ಮ ಮನೆ ಹಾಳಾಗುವಾಗ.
ಹ್ಞೂ ನಮ್ಮನ್ನ ವಾಲ್ಗ ಉದ್ದಂಗೆ ಕೂತಾಳಲ್ಲ, ನಮ್ಮನೆ ಯಾಕೆ ಹಾಳಾಗ್ ಹೋಗ್ಬೇಕು? ನಮ್ಮನ್ನ ಉಣ್ಲಿ ತಿನ್ಲಿಲ್ಲ ಉಣ್ಲಿಲ್ಲ ಅದೇನೋ ಅಂತ ಅಂದಂಗೆ ಇವ್ರು ತಾಯಿನ ಹಾಕಿ ನೋಡು.
ನನ್ನ ಕರ್ಕೊಂಬಂದು ನಾನು ಭಾಳ ಹಾಳು ಮಾಡಿದೆ.
ಉಸಿರಾಡಕ್ ಆಗ್ದಂಗೆ ಆಗಿ ಹೋಗ್ತೈತಲ್ಲ.
ಇವತ್ತು ಕೆಲಸ ಇಲ್ಲ, ಕಾರ್ ಇಲ್ಲ, ಇರಕ್ ಮನೆ ಇಲ್ಲ, ಬಾಡಿಗೆ ಕಟ್ಟಾರ ಅಂದ್ರೆ ಕಾಸಿಲ್ಲ.
ಯಾರು ಕಾಟದಾರಿ ಹೋಗಿ ನನಗೇನ್ ಹೇಳ್ತೀಯ ಇರೋ ಮನಿಲ್ಲ ಅಂದ್ರೆ ನಿಮ್ಮ ಅವ್ನ್ ಸಿಕ್ಬಿಟ್ರೆ ಹಂಗೆ ಬೆಂಕಿ ಇಟ್ಬಿಡ್ತೀನಿ ನಿಂತ ನಾನ್ ತುಣ್ಣೊಂದಾತು ಅಂತಾನ ನಿಮ್ಮ ಇಕ್ಕ ನಿಮ್ಮ ಕುಡ್ದ್ಬಿಟ್ಟು
ನೀ ತರಿಯೋ ಲೇ, ನನ್ ಕೈ ಸಿಗು ನೀನು, ನಿನ್ ಸಾಮಾನ್ಗೆ ಲೇ, ನೀನ್ ನನ್ ಕೈಗೆ ಸಿಗ.
ಅಲೇ ಬಾರಲ್ಲ ನಿಮ್ಮ ಬಾರಲ್ಲ ನೋಡ್ತೀನಿ ನೀನ್ ಕಿತ್ತೋದ್ ಮುಂದೆ. ಯಾರು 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 ಸಿಗ್ದಾಗ ಮಾಡ್ತೀರ ನೀ ಫೋನ?
ಏ
ಯಾರನ್ನ ಬಂದ್ರೆ ಅಚ್ಚುಕಟ್ಟಾಗಿರ್ತೀಯ?
ಮುಚ್ಚು ಬಾಯಿ, ಮಾತಾಡ್ಬೇಡ. ನನ್ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟೆ ನಿನ್ ಸಾಮಾನ್ಗೆ ಬಾಯ ಕಗ್ದು ಬಿಡ್ತೀನಿ ಬೀಜದ ಸಮೇತ.
ಬೀದಿ ಸಮೇತ ಅವ್ರಿಗೆ ಬಂದು ಬಾಯಿಗೆ ಆಚೆ ಇದ್ಬಿಡ್ತೀನಿ. ನಿಮ್ಮ ಅವ್ನ ಬಾಯಿಗೆ ನಾ ನಿಮ್ ಬಾಯಿ ಇರೋದ್ ನೋಡಿ ಇಲ್ಲೇ ಹೆಂಗ್ ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ
ಬಾ, ನಿನ್ಗೆ ಅದನ್ ಕೊಡಿಸ್ಬಿಡ್ತೀನಿ, ಇದನ್ ಕೊಡಿಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ ಇವತ್ತು.
ಓ
ಹಾ ಅಲ್ಲಲ್ಲ, ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪ
ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು ಶ್ರೀರಾಮಚಂದ್ರ ಇದ್ದಂಗ ನಾನು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಡ್ಸ್ಬಿಡ್ತೀನಿ, ನಿಂಗೆ ಅಂತ ಚಪ್ಪಲಿ ಕೊಡ್ಸ್ಬಿಡ್ತೀನಿ.
ಶ್ರೀ ನಿಮ್ಮ.
ನಾವು ಸ್ಟಾರ್ಟಿಂಗ್ಗೆ 5 ಲಕ್ಷ ರೂಪಾಯಿಂದ ಲೋನ್ ಕೊಡ್ತೀವಿ. ಏನ್ ಕಣ ವ್ಯಾಪಾರ, ಮದ್ವೆ, ಮುಂಜಿ, ಕಾರ್ ತಗೊಳೋದಕ್ಕೆ, ಮನೆ ಕಟ್ಟೋದಕ್ಕೆ ಎಲ್ಲ ಬಳಸ್ಕೊಬೋದು.
ಹ್ಮ್. ಹಾ.
ನೀವೇನ ಲೋನ್ ತಗೊಂತೀರಾ ಸರ್?
ನಮ್ಮ ಹೆಸರಿನಾಗೆ ಇಲ್ಲ ಏನು ಜಮೀನು ಪಮೀನು ಏನಿಲ್ಲ ಇಲ್ಲ.
ಇಲ್ಲ ಇಲ್ಲ, ಏನು ಬೇಡ. ನಿಮ್ದೊಂದು ಆಧಾರ್ ಕಾರ್ಡು,
ಹಾ.
ನಿಮ್ದು 2 ಫೋಟೋ ಇದ್ರೆ ಸಾಕು ಸರ್.
ಹಾ.
ಆಧಾರ್ ಕಾರ್ಡು ತಾಂಬಿಟ್ಟು ತಾಂತೀರಾ ಸರ್ ನೀವು?
ಐತೆ, ಆಧಾರ್ ಕಾರ್ಡು ಫೋಟೋ ಎಲ್ಲವೇ.
ನೀವು 5 ಲಕ್ಷ ತಾಂಡ್ರೆ 15 ವರ್ಷ ತೀರ್ಸೋದು.
ಹಾ. ಎಷ್ಟು?
5 ವರ್ಷ ತಾಂಡ್ರೆ 5 ಲಕ್ಷ ತಾಂಡ್ರೆ 15 ವರ್ಷ ತೀರ್ಸೋದು.
ಹಾ. 15 ವರ್ಷ ತೀರ್ಸೋದು.
ತಿಂಗ್ಳಿಗೆ 2,500 ಬರುತ್ತೆ.
ತಿಂಗಳಿಗೆ
2,500 ಬರುತ್ತೆ. ಕಟ್ತೀರಾ ಸರ್?
ಆರಾಮ ಕಟ್ಬೋದು. ಎಷ್ಟು ವರ್ಷ ಕಟ್ಟ ಸ್ವಾಮಿ?
15 ವರ್ಷ ಕಟ್ಟೋದು ಸರ್. ಅಲ್ಲಿ ಇಲ್ಲಿ ಬನ್ನಿ.
15 ವರ್ಷ ಟೈಮ್. ಇಲ್ಲ ಇಲ್ಲ.
ಹಲೋ, ಇಲ್ಲಿ ಬ್ಯಾಂಕ್ ಹತ್ರ ಬನ್ನಿ ಸರ್.
ಹಾ. ಹಾ.
ರೇ ಸರ್, ಮಾತಾಡ್ತೀರಾ ಕಟ್ ಮಾಡ್ತೀರಾ?
ಇಲ್ಲ, ಹೇಳಿ ಹೇಳಿ.
ಇಲ್ಲಿ ನಿಮ್ಮಂಗೆ ಇಲ್ಲಿ ನೂರಾರು ಜನ ಬಂದಿದ್ದಾರೆ. ನಾವು ಏನೋ ಕಸ್ಟಮರ್ ಅಂತ ಮಾತಾಡ್ತಾ ಇದೀವಿ.
ಹಾ.
ನಾವೇನ್ ನಿಮ್ಮ ಹತ್ರ ಸಾಲ ಕೇಳ್ತಿಲ್ಲ, ನಾವು ನಿಮ್ಗೆ ಸಾಲ ಕೊಡ್ತಾ ಇದೀವಿ. ಏನ್ ಬೇರೆ ಬೇರೆ ಹತ್ರ ಎಲ್ಲ ಮಾತಾಡ್ತಿದ್ದೀರಾ ನಿಂತ್ಕೊಂಡು?
ಇಲ್ಲ, ಹೇಳಿ.
ಈಗ ನಮ್ ಲೋನ್ ಕೊಡ್ತೀವಿ 5 ಲಕ್ಷ.
ಹಾ.
ಸ್ಟಾರ್ಟಿಂಗ್ 5 ಲಕ್ಷ ಕೊಡ್ತೀವಿ. ಆಮೇಲೆ ನೀವು ತೀರಿಸ್ತಾ ತೀರಿಸ್ತಾ 10, 15, 50 ಲಕ್ಷದವರೆಗೂ ಕೊಡ್ತೀವಿ.
ಹಾ.
ಈಗ ನಿಮ್ಗೆ ಇಲ್ಲಿ ಬಂದ್ರೆ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಬ್ಯಾಂಕ್ ಹತ್ರ ಬಂದ್ರೆ.
ಹಾ.
ಈಗ ನೀವು ಏನೋ ಲೋನ್ ತಗೊಳಕ್ ಇಷ್ಟಪಡ್ತೀರಾ?
ಹಾ, ಇಷ್ಟಪಡ್ತೀವಿ.
ಹಂಗಾರೆ ಓಕೆ.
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 ಮೂರ್ ಸರಿ ಹೇಳಿ ಸರ್.
ಓಕೆ.
ಹಾ.
ಓಕೆ ಓಕೆ, ಹಾ, ಮೂರ್ ಸಲ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನರಸಿಂಹರಾಜು.
ಯಾವ ಊರು ಎಲ್ಲದೆಲ್ಲ ಹೇಳಿ, ಅಡ್ರೆಸ್ ಹೇಳಿ.
ಬಳ್ಳಾಪುರ.
ಹಾ.
Boonahalli post.
ಹಾ.
Tumakuru taluk, Tumakuru district. Late Narasiyappa.
Late Narasiyappa.
ಹಾ.
ಹಂಗಾರೆ ನಿಮ್ಮ ಅಪ್ಪ ಇನ್ನ ಬದುಕೋರ?
ಹಾ.
ನಿಮ್ಮ ಅಪ್ಪ ಬದುಕಲ್ವಾ?
ಲೇಟ್ ನರಸಿಯಪ್ಪ.
ಲೇಟ್ ಆದ್ರೆ ಲೇಟ್ ಆಗಿ ಬರ್ತಾರ ಅವರು. ಹಾ, ಹಲೋ.
ಲೇಟ್ ಅಲ್ಲ ಸ್ವಾಮಿ, ಲೇಟ್ ಆಗಿ ಇವ್ರು ಹೋಗಿ ಸತ್ತೋಗಿವ್ರೆ.
ನಾನೆಲ್ಲ ನಿಮ್ಮ ಅಪ್ಪರ್ ಲೇಟ್ ಆಗಿ ಬರ್ತಾರೆ ಬ್ಯಾಂಕ್ ಹತ್ರಕ್ಕೆ ಅನ್ಕಂಡೆ. ಲೇಟ್ ನರಸಿಯಪ್ಪನಾ?
ಲೇಟ್ ಲೇಟ್ ಅಂದ್ರೆ ಸತ್ತೋಗಿವ್ರೆ ಅಂತ.
ಓ, ಹಂಗಾರೆ ಸತ್ತೋಗ್ಬಿಟ್ಟವ್ರು ಯಾವಾಗತ್ತೋ.
ಹಾ.
ಇಲ್ಲ, ಅವ್ರ ಅಪ್ಪ ಅವ್ರ ಅಪ್ಪ ಇಲ್ವಂತೆ ಸತ್ತೋಗ್ಬಿಟ್ಟವ್ರ ಅಂತ ಇರ್ತಾರೆ ಚಿಕ್ಕ ವಯಸ್ಸುಗಳಿಗೆ.
ವಯಸ್ಸೇನಿಲ್ಲ, ಅಲ್ಲಿ 86 87 ವರ್ಷ.
ನಿಮ್ಗ?
ಅಲ್ಲ ಅಲ್ಲ, ನಮ್ಮ ತಂದೆಯರಿಗೆ.
ನಿಮ್ಗೆ ಎಷ್ಟು ವರ್ಷ?
ನಮ್ಗೆ 73, 74, 74, 75 ಡೇಟ್ ಆಫ್ ಬರ್ತ್.
ಹಂಗಾರೆ ಡೇಟ್ ಆಫ್ ಬರ್ತ್ 74, 75 ಅಂತಂದ್ರೆ 25, ಒಂದ್ 21, 46 ವರ್ಷ ಆಗೋಯ್ತಲ್ಲ ಸರ್.
ಓ ಓ ಓ.
46 ವರ್ಷ ಆದ್ಮೇಲೆ ಲೋನ್ ಹೆಂಗ್ ಕಟ್ತೀರಾ ನೀವು? ನೀನ್ ಏನ್ ಕೆಲ್ಸಕ್ಕೆ ಹೋಗ್ತೀಯಾ?
ವ್ಯಾಪಾರ.
ಏನ್ ವ್ಯಾಪಾರ?
ಬೆಳ್ಳುಳ್ಳಿ, ಈರುಳ್ಳಿ, ಸೀಗೆಕಾಯಿ
ಏನ್ ಬೆಳ್ಳುಳ್ಳಿ ಈರುಳ್ಳಿ ಸೀಗೆಕಾಯಿ
ವ್ಯಾಪಾರ ಮಾಡೋದು.
ಎಲ್ಲಿ, ಯಾವ ಊರಾಗ? ಸಂತೆ ಇಲ್ಲ?
ಓ ಓ ಓ
ಯಾವ ಸಂತೆಯಲ್ಲಿ ಮಾಡ್ತೀರಾ ಸರ್?
ಹಿಂಗೆ ಎಲ್ಲೆಲ್ಲಿ ಚಂದ ನಡೀತೈತೆ ಅಲ್ಲಿ ಗುಬ್ಬಿ, ಚೋಳೂರು, ಹೊಸಕೆರೆ.
ಓ, ಇದು ಆಟೋದಲ್ಲಿ ಹೋಗ್ತೀರಾ? ಅದೇ ಈರುಳ್ಳಿ 100 ರೂಪಾಯಿ 4 ಕೆಜಿ ಈರುಳ್ಳಿ, ಬೆಳ್ಳುಳ್ಳಿ 100 ರೂಪಾಯಿ ಕೆಜಿ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ, ಆತರನಾ?
ಓ ಓ ಇಲ್ಲ, ಆ ತರ ಏನ್ ಕೂಗಲ್ಲ, ಸಂತೆಗೊಳಗ್ ಉಯ್ಕೊಂಡ್ ಮಾರ್ತೀವ್ರಿ.
ಹೆಂಗ ಒಂದ್ಸರಿ ಕೂಗ್ರಿ, ಹೆಂಗ್ ಸಂತೆಲ್ ಮಾಡ್ತೀರಾ? ನಾವು ದುಡ್ಡು ಕೊಡ್ಬೇಕಾದ್ರೆ ಹಂಗೆ ಕೊಡಕ್ಕಾಗಲ್ಲ ಸರ್, ಅವೆಲ್ಲ ನಾವು ಚೆಕ್ ಮಾಡಿ.
ಹಾ,
ಕೂಗ್ರಿ, ಈರುಳ್ಳಿ ಹೆಂಗೆ ಕೂಗ್ತೀರಾ?
ಅದೇ ನೀವು ಇವಾಗ ಹೆಂಗ್ ಕೂಗೋದ್ ಹಂಗೆ ನೀವು ಕೂಗಿ ತೋರಿಸ್ತೀವಿ ಒಂದ್ಸರಿ ಹೇಳಿ.
ಸ್ವಾಮಿ ನಾವು ಕೂಗ್ಲಿಲ್ವಾ ಈಗ? ನೀವು ಕೂಗ್ರಿ ರೇ ಸ್ವಾಮಿ, ಹೇಳ್ರಿ ರೇ.
ಅವ್ನು ಕೊಡೋರು ಅಥವಾ ಯಾರ
ಹಲೋ ಸರ್ ನಮಸ್ತೆ ಸರ್, ನಮಸ್ತೆ. ಏ ಮ್ಯಾನೇಜರ್ ಬಂದ್ರು, ಮ್ಯಾನೇಜರ್ ಬಂದ್ರು ಸರ್, ನಮಸ್ತೆ. ಹ್ಮ್ ಸರ್, ನರಸಿಂಹರಾಜು ಅವರೇ, ನರಸಿಂಹರಾಜು ಅವರೇ.
ಮೇಲೆ.
ಹಾ ಹಲೋ ನರಸಿಂಹರಾಜು ಅವರೇ, good morning.
Good morning, good morning sir.
ಎಲ್ಲಿದ್ದೀರಾ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ?
ಏನ್ ಜನವ ಇದು, ಬೂನಹಳ್ಳಿಯಲ್ಲಿ ತಿಂಡಿ ತಿನ್ನೋಣ ಅಂತ ಬಂದೆ.
ಆಯ್ತು ಆಯ್ತು, ಆರೋಗ್ಯವೇ ಭಾಗ್ಯ. ಮೊದ್ಲು ತಿಂಡಿ ಕಾಫಿ ಎಲ್ಲ ಮಾಡ್ಬೇಕು. ಅದೇ ನಾನು ಕಿಶೋರ್ ಕುಮಾರ್ ನಿಮ್ ಫೋನ್ ಮಾಡಿದ್ನಲ್ಲ ನಿಮ್ಗೆ.
ಹಾ, ಯಾಕೆ ಕಿಶೋರ್ ಕುಮಾರ್ ಹೇಳಿ?
ನಾನು ಅದೇ ಇದು ಚೀನಾ ರಷ್ಯಾದಲ್ಲಿ ಬಿಸ್ನೆಸ್ ಮಾಡ್ತೀನಲ್ಲ,
ಬಸ್ಗಳು
ಚೀನಾ ರಷ್ಯಾದಲ್ಲಿ ಬಿಸ್ನೆಸ್ ಮಾಡ್ತೀನಲ್ಲ, ಕಾಂಗ್ರೆಸ್ ಗಿಡ.
ಇವರು ಕಾಂಗ್ರೆಸ್ ಗಿಡ ಮೂಗ್ಬಟ್ಟು.
ಓ ಕಾಂಗ್ರೆಸ್ ಗಿಡ ಹೂವ ಮೂಗ್ಬಟ್ಟು ಕಳಿಸ್ತೀನಿ.
ಹಾ
ಆಮೇಲೆ ಪರಂಗಿನ ಗಿಡ, ನುಗ್ಗೆ ಗಿಡದಲ್ಲಿ ನಾವು ವಾಸ್ಕಲ್ ಕಿಟಕಿ ಮಾಡ್ತೀವಿ ಆ ಕಡೆ ಚೀನಾ ರಷ್ಯಾದಲ್ಲೆಲ್ಲ. ಆ ತರ ಏನನ್ನ ನೀವು ಪರಂಗಿನ ಗಿಡ ನುಗ್ಗೆ ಗಿಡ ಏನನ್ನ ಕಟ್ ಮಾಡಿಸಿ ಇದ್ರೆ ಮರಗಳಿದ್ರೆ ಒಂದು ನುಗ್ಗೆ ಮರ ಒಂದು 48,000 ರೂಪಾಯಿ ತಗಂತೀವಿ.
ಹಾ,
ಒಂದು ಎಷ್ಟು ದಪ್ಪನ ಇರ್ಲಿ, ಎಷ್ಟು ಸಣ್ಣಗನ ಇರ್ಲಿ,
ಏನು
ಒಂದು ನುಗ್ಗೆ ಮರ 48,000 ರೂಪಾಯಿ ತಗಂತೀವಿ. ಆಮೇಲೆ ಒಂದು ಪರಂಗಿನ ಗಿಡ 36,000 ರೂಪಾಯಿ ತಗಂತೀವಿ, ಫಿಕ್ಸ್ ರೇಟ್ ಅದು.
ಹಾ, ಇಲ್ಲಿ ಕಡ್ಕೊಂಡು ಹೋಗಾರೆ ದಿಕ್ಕಿಲ್ವಲ್ಲ ಸ್ವಾಮಿ. ಇದು 40 ಎಷ್ಟು ಸ್ವಾಮಿ?
ಆ ಏನ್ ಹೇಳಿ?
ಎಷ್ಟಕ್ಕೆ ಮಾಡಿರೋದು ನುಗ್ಗೆ ಮರ ಕಾಣೋದು?
48,000 ರೂಪಾಯಿಗೆ ನುಗ್ಗೆ ಮರ,
ಅದೆಷ್ಟು ಹೆಂಗನ ಇರ್ಲಿ
ಅದ್ ಹೆಂಗನ ಇರ್ಲಿ. 36,000 ರೂಪಾಯಿಗೆ ಪರಂಗಿನ ಮರ.
ನೋಡಿ ರವಣ್ಣರೇ, 48,000 ರೂಪಾಯಿಗೆ ನುಗ್ಗೆ ಮರ ತಾಂತಾರೆ ಅಂತ.
ರವೀಣವ್ರೆ,
ಅದ್ ಹೆಂಗನ ಇರ್ಲಿ ನುಗ್ಗೆ ಮರ.
ಯಾರ್ ರವೀಣರು ಅಂದ್ರಲ್ಲ
38,000 ರೂಪಾಯಿಗೆ ಪರಂಗಿ ಮರ ತಾಂತಾರೆ ಅಂತ.
ಸ್ವಾಮಿ? ಯಾರು ರವೀಣರು ಅಂದ್ರಲ್ಲ, ಯಾರು ಹೇಳ್ತಿದ್ದೀರಾ?
ಎಲ್ಲಿ ಹೋಟ್ಲಲ್ಲಿ?
ಹೋಟ್ಲಲ್ಲ? ಏನ್ ಗೊತ್ತಾ, 48,000 ರೂಪಾಯಿಗೆ ನುಗ್ಗೆ ಮರ, 36,000 ರೂಪಾಯಿಗೆ ಒಂದ್ ಪರಂಗಿನ ಮರ, 1 ಕೆಜಿ ಕಾಂಗ್ರೆಸ್ ಹೂವ 3,500 ರೂಪಾಯಿ.
ಹಾ ಹಾ,
ನಿಮ್ಗೆ ಕಮಿಷನ್ ಮೇಲಿರುತ್ತೆ, ಕಮಿಷನ್ ಬಿಟ್ಟು, ನಿಮ್ ಕಮಿಷನ್ ಬಿಟ್ಟು.
ಕಾಂಗ್ರೆಸ್ ಅಂದ್ರೆ ಇಲ್ಲಿ ಬಿಜೆಪಿ ತವ ಈಗ ಇಲ್ಲಿ ರೋಡ್ ಸೈಡ್ ಎಲ್ಲ ಬಿಟ್ಟಾವಲ್ಲ ಹೂವ?
ಓ ಸ್ವಾಮಿ, ವೈಟ್ ಇರಲ್ವಾ ಅದು? ವೈಟ್ ಸಣ್ಣ ಸಣ್ಣ ಹೂವ ಇರಲ್ವಾ?
ಅದು ಎಷ್ಟು ಕೆಜಿ?
3,500. ನಿಮಗೆ ಕಮಿಷನ್.
ನೀವು ಅಲ್ಲ, ನಿನ್ನ ಇನ್ನ ಉಳಿಸ್ಕೊಂಡವ್ರ ಜನ.
ಅಲ್ಲ, ನಿಮಗೆ ಕಮಿಷನ್ ಇರುತ್ತೆ, ನಿಮಗೆ ಕಮಿಷನ್ ಇರುತ್ತೆ ಸ್ವಾಮಿ.
ಏಯ್ ಇಕ ನೀನ್ ಕಾಂಗ್ರೆಸ್ ಗಿಡ ಮೂಗ್ ಬಟ್ ಮಾಡ್ತಾರ ಯಾರನ್ನ?
ಅಣ್ಣ, ಏನ್ ಈ ತರ ಮಾತಾಡ್ತೀರಾ? ಈ ಬಿಸ್ನೆಸ್ ನಿಮಗೆ ಗೊತ್ತಿಲ್ವಾ ನಿಮ್ಗೆ?
ಅಲ್ಲ, ಕಾಂಗ್ರೆಸ್ ಮೂಗ್ ಗಿಡ ಮುಟ್ರೆ ಮೈ ಕಡ್ತತ್ಕೊಂಡಿದೆ ಅಂತಂದ್ರೆ ಮೂಗ್ ಬಟ್ಟು ಮೂರು ಎಷ್ಟು ಕೆಜಿ?
ಸ್ವಾಮಿ, ಕೆಜಿ 3,500. ಏನ್ ಪದೇ ಪದೇ ಕೇಳ್ತಾ ಇದ್ದೀರ? ಬಿಸ್ನೆಸ್ ಹಾಳು ಮಾಡ್ತಾ ಇದ್ದೀರಲ್ಲ ನೀವು. ನೀವು ತಗೊಂಡ್ರೆ ತಗೊಬೇಕು, ಇಲ್ಲಾಂದ್ರೆ ಇಲ್ಲಿ ಮಾಡ್ಬೇಕು ನೀವು.
ಏ ನನ್ನ ಮಗೆಲ್ಲ ಹುಚ್ಚು ಹಿಡಿದು ಬಿಟ್ಟು ತಪ್ಪಿಸ್ಕೊಂಬಂದ್ ತಿಕ್ಲು ಹಿಡಿದು, ಹಾ ಇಸ್ಪೀಟ್ ಓಡ ಅದು ಆಡಿ ತಿಕ್ಲು ಹಿಡಿದು ನನಗೆ ಹುಚ್ಚಾಸ್ಪತ್ರೆ ಸೇರ್ಸಕ್ ಮಾಡ್ತಾವ್ ನೀವು ಇವ್ರಿಗೆ.
ರೇ ರೇ ಸಾರ್ ನರಸಿಂಹರಾಜು, ನೀವು ಕ್ಲೀನ್ ಆಗಿ ಮಾತಾಡೋದ್ ಕಲ್ತ್ಕೊಳ್ಳಿ. ಬಿಸ್ನೆಸ್ ಹಾಳು ಮಾಡಕ್ ಹೋಗ್ಬೇಡ್ರಿ. ನೀವು ಮಾತಾಡೋದು ಯಾರನ್ನ ಇನ್ನೊಬ್ರು.
ಏಯ್ ನಿಕ್ರೆ ನುಗ್ಗೆ ಮರ ಯಾರನ್ನ ನುಗ್ಗೆ ಮರ ವಾಸ್ಕಾಲ್ ಮಾಡ್ತಾರ?
ರೇ ಸ್ವಾಮಿ, ನುಗ್ಗೆ ಮರದಲ್ಲಿ ಈ ಸೋಫಾ ಅದು ಎಲ್ಲ ಕಾಲುಗಳು ಬರಲ್ವಾ?
ಹಾ ಹಾ
ಈಗ ಮಂಚಕ್ ನಾಲ್ಕು ಕಾಲು ಬರುತ್ತಲ್ವಾ?
ಮಂಚದ ಕಾಲ್ ಮಾಡ್ತಾರ ನುಗ್ಗೆ ಮರದಾಗೆ?
ನುಗ್ಗೆ ಮರದಲ್ಲಿ, ಪರಂಗಿನ ಮರದಲ್ಲಿ ಅದನ್ನ ಪರಂಗಿನ ಮರ ಕುಯ್ದ್ಬಿಟ್ಟು ನಾವು ಅಲ್ಗೆ ತರ ಮಾಡ್ಕೊಂಡು ಅವನ್ನ ಪೀಸ್ ಮಾಡಿ ಅದನ್ನ ನಾವು ಮಂಚದ ಮೇಲೆ ಸೋಫಾ ಸೆಟ್ಟು ಟೀಪಾಯ್.
ಹಾ ಹಾ ನನಗೆ ಇನ್ನ ತಿಕ್ಲಿರ್ಲಿಲ್ಲ.